ಹಾಯ್ ಹಲೋ ಎಲ್ರಿಗೂ welcome back to my YouTube channel ಅಂತ ಹೇಳ್ತಾ ಟಾಪ್ ಐದು ಕ್ರಿಕೆಟ್ ಅಪ್ಡೇಟಿಂಗ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. With making any delay straight away update ಹೋಗ್ಬಿಡೋಣ. ಇದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ ಪ್ಲೀಸ್ ಮೊದಲೇ ಟೈಮ್ ವಿಸಿಟ್ ಮಾಡ್ತಾರೆ, ಅದೇ ರೀತಿಯಾಗಿ ಹೊಸದಾಗಿ ನನ್ನ ವಿಡಿಯೋ ನೋಡ್ತಾ ಇದ್ದವರಿಗೆ ಪ್ಲೀಸ್ ಎಲ್ಲ subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಯಾವ ರೀತಿ ಇತ್ತು ಅಂತ ವಿಡಿಯೋ. ಸ್ಟ್ರೇಟ್ ಅವೇ ಅಪ್ಡೇಟ್ಗೆ ಹೋಗ್ಬಿಡೋಣ. ಸ್ಟ್ರೇಟ್ ಅವೇ ಮೊದಲೇ ಅಪ್ಡೇಟ್ ಏನಂತ ಹೇಳಿದ್ರೆ, ಜೋಸ್ ಬಟ್ಲರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಇಂಡಿಯಾ ಇಂಗ್ಲೆಂಡ್ ಕೋಚ್ ಆದಂತ ಬ್ರೆಂಡನ್ ಮೆಕಲಮ್ ಅವರ ಬಗ್ಗೆ ಯಾವ ರೀತಿ ಇಲ್ಲಿ ಇಂಗ್ಲೆಂಡ್ ನಲ್ಲಿ ಬ್ಯಾಸ್ಬಾಲ್ ಅಪ್ರೋಚ್ ನ ತಂದಿದ್ರು ಬ್ರೆಂಡನ್ ಮೆಕಲಮ್ ಅವರು, ಅಂದ್ರೆ ಕೋಚಿಂಗ್ ಅಲ್ಲಿ ಹೆಡ್ ಕೋಚ್ ಆಗಿ. ಅದೇ ರೀತಿಯಾಗಿ ಜೋಸ್ ಬಟ್ಲರ್ ಒಂದು ಟ್ವೀಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ನನ್ನ ಮತ್ತು ಬ್ರೆಂಡನ್ ಮೆಕಲಮ್ ಅವರ ನಡುವಿನ ಬಾಂಧವ್ಯ ಒಳ್ಳೇದಾಗಿದೆ, ಅದೇ ರೀತಿಯಾಗಿ ಒಳ್ಳೆ ಕೋಚ್ ಆಗಿರೋದ್ರಿಂದ ನಾ ಸಿಕ್ಕಾಪಟ್ಟೆ ಸ್ಪೆಂಡ್ ಅವ್ರ ಜೊತೆನೆ ಇರ್ತೀನಿ. ಅದೇ ರೀತಿಯಾಗಿ ಯಾವ ರೀತಿ ಅವರು ಇಂಗ್ಲೆಂಡ್ ಟೀಮ್ ನ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಿದ್ದಾರೆ, ಅದೇ ರೀತಿಯಾಗಿ ನಾನು ಕೂಡ ಉತ್ತಮ ಸಾಥಿಯಾಗಿ ಇರ್ತೇನೆ ಅಂತ ಜೋಸ್ ಬಟ್ಲರ್ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇದು ಕೂಡ ಎಲ್ಲ ಕಡೆ ಕೂಡ ಎಲ್ಲಾ ಟೀಮ್ ನ ಕೋಚ್ ಕೋಚಸ್ ಕೂಡ ಒಳ್ಳೇದಾಗಿ ಇರ್ತಾರೆ ಅವ್ರವ್ರ ಕ್ಯಾಪ್ಟನ್ಸ್ ಜೊತೆಗೆ. ಅದೇ ರೀತಿಯಾಗಿ ಜೋಸ್ ಬಟ್ಲರ್ ಅವರು ಕೂಡ ಈ ರೀತಿ ಹೇಳಿದ್ದಾರೆ, ನಾನು ಮೆಕ್ಲಮ್ ಅವರು ಕೂಡ ಒಳ್ಳೇದಾಗಿ ಇದ್ದೇವೆ ಅಂತ. ಅದೇ ರೀತಿಯಾಗಿ ಜೋಸ್ ಬಟ್ಲರ್ ಇಂಗ್ಲೆಂಡ್ ನವರಾದ್ರೂ ಕೂಡ, ಮೆಕ್ಲಮ್ ಅವರು ನ್ಯೂಜಿಲೆಂಡ್ ಟೀಮ್ ನವರಾದ್ರೂ ಕೂಡ ಇಲ್ಲಿ ಇಂಗ್ಲೆಂಡ್ ಟೀಮ್ಗೆ ಒಳ್ಳೆ ಕೋಚಿಂಗ್ ಆಗಿ ಇಲ್ಲಿ ಒಳ್ಳೆ ಸ್ನೇಹ ಬಾಂಧವ್ಯದಿಂದ ಇದ್ದಾರೆ ಅನ್ನೋದೇ ದೊಡ್ಡ ವಿಷಯ ಆಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಟೂ ಹೋಗೋದಾದ್ರೆ ಬಾಬರ್ ಅಜಮ್ ಬಾಬರ್ ಅಜಮ್ ಅವರ ಬಗ್ಗೆ ಯೂನಿಸ್ ಖಾನ್ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ಬಾಬರ್ ಅಜಮ್ ಅವರು ಶುಡ್ ಅಂದ್ರೆ ಇವರು ಫೋಕಸ್ ಮಾಡ್ಬೇಕಾಗಿರೋ ಕೇವಲ ಇವರ ಬ್ಯಾಟಿಂಗ್ ಯಾವ ರೀತಿ ಮಾಡ್ಬೇಕು ಅಂತ. ಅದೇ ರೀತಿಯಾಗಿ ಯಾವ ರೀತಿ ಫ್ಲಾಪ್ ಶೋನೆಲ್ಲ ಅನುಭವಿಸ್ತಿರುವ ಬಾಬರ್ ಅಜಮ್ ಅವರು ಇವಾಗ ಜಸ್ಟ್ ಫೋಕಸ್ ಮಾಡ್ಬೇಕು ಇದೆ ಇವರ ಬ್ಯಾಟಿಂಗ್ ಇಂಪ್ರೂವ್ ಯಾವ ರೀತಿ ಮಾಡ್ಕೋಬೇಕು ಅಂತ. ಅದೇ ರೀತಿಯಾಗಿ ಇವ್ರು ಇಷ್ಟು ದಿನ ಮಾಡೋದು ಕೂಡ ಬ್ಯಾಟಿಂಗ್ ಇಂಪ್ರೂವ್ ನ ಯಾವ ರೀತಿ ಬಾಂಗ್ಲಾದೇಶ್ ರಾವಲ್ಪಿಂಡಿ ಟೆಸ್ಟ್ ಸೀರೀಸ್ ಅಲ್ಲಿ ಯಾವ ರೀತಿ ಇವರು ಅತ್ಯುನ್ನತ ಬ್ಯಾಟಿಂಗ್ ಆಡಿದ್ರು, ಅದೇ ರೀತಿಯಾಗಿ ಪಾಕಿಸ್ತಾನ ಅದಕ್ಕಾಗಿ ವೈಟ್ ವಾಶ್ ಆಗಿತ್ತು ಬಾಂಗ್ಲಾದೇಶ್ ಜೊತೆಗೆ. ಅದೇ ರೀತಿಯಾಗಿ ಇಲ್ಲಿ ಕ್ಯಾಪ್ಟನ್ಸಿ ಪ್ರೆಷರ್ ಇಲ್ದೆ ಇವ್ರು ಖಾಲಿ ಬ್ಯಾಟಿಂಗ್ ಮೇಲೆ ಫೋಕಸ್ ಮಾಡ್ಬೇಕಂತ ಯೂನಿಸ್ ಖಾನ್ ಅವರೊಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ತ್ರೀ ಹೋಗೋದಾದ್ರೆ ಇಶಾನ್ ಕಿಶನ್ ರಿಲೇಟೆಡ್ ಒಂದು ಅಪ್ಡೇಟ್ ಬರ್ತದೆ. ಏನಂತ ಹೇಳಿದ್ರೆ, ಈಗ ನೆಕ್ಸ್ಟ್ ಬರುವಂತ ಬಾಂಗ್ಲಾದೇಶ್ ಸೀರೀಸ್ ಟಿ ಟ್ವೆಂಟಿ ಸೀರೀಸ್ಗೆ ಇಶಾನ್ ಕಿಶನ್ ಅವರು ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ ಅಂತ ರಿಪೋರ್ಟ್ಸ್ ಗಳು ಹರಿದಾಡ್ತವೆ. ಇದು ಕೂಡ ಯಾಕಂತ ಹೇಳಿದ್ರೆ ದುಲೀಪ್ ಟ್ರೋಫಿ ಹಾಗೂ ಎಲ್ಲ ಈಗ ಸದ್ಯ ಲೀಗ್ ಗಳನ್ನ ಆಟ ಆಡ್ತಿರುವ ಇಶಾನ್ ಕಿಶನ್ ಕೂಡ ಉತ್ತಮ ಫಾರ್ಮ್ ಅಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ಇವರಿಗೆ ಬಿ ಸಿ ಸಿ I ಯಾಕೆ ಇಗ್ನೋರ್ ಮಾಡ್ತು ಅಂತ ಹೇಳಿದ್ರೆ, ಇವರು ಜಸ್ಟ್ ಇವ್ ಹೋದ ಟಿ ಟ್ವೆಂಟಿ ಸೀರೀಸ್ ಅಲ್ಲಿ ಯಾಕೆ ಇವರು ಆ ಕ್ರಿಕೆಟ್ ಆಡೋದು ಬಿಟ್ಟು ಯಾಕಂತ ಹೇಳಿದ್ರೆ ಎಲ್ಲೋ ಪ್ರೆಸ್ ಅಲ್ಲಿ ಏನೋ ಶೋಗೆ ಯಾವ್ದಕ್ಕೋ ಹೋಗಿ ಅಲ್ಲಿ ಬಿ ಸಿ ಸಿ I ಕಣ್ಣಿಗೆ ಬಿದ್ದು, ಅದೇ ರೀತಿಯಾಗಿ ಇವಾಗ ಯಾವುದೇ ಫಾರ್ಮೆಟ್ಗೂ ಕೂಡ ಇಶಾನ್ ಕಿಶನ್ ಅವರು ಸೆಲೆಕ್ಟ್ ಆಗ್ಲಿಲ್ಲ. ಅದೇ ರೀತಿಯಾಗಿ ಇವಾಗ ಇವರ ಅದೃಷ್ಟವೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಒಳ್ಳೆ ಫಾರ್ಮ್ ಅಲ್ಲಿ ಇರೋದ್ರಿಂದ ಇವಾಗ ಟಿ ಟ್ವೆಂಟಿ ಏನಾದ್ರೂ ಉತ್ತಮ ಪರ್ಫಾರ್ಮೆನ್ಸ್ ಕೊಟ್ಟರು ಕೂಡ ಎಲ್ಲ ಫಾರ್ಮೆಟ್ಗೂ ಕೂಡ ಸೆಲೆಕ್ಟ್ ಆಗುವ ಸಾಧ್ಯತೆ ಇದೆ ಅಂತ ರಿಪೋರ್ಟ್ಸ್ ಗಳು ಹರಿದಾಡ್ತವೆ. ಇದರಿಂದ ಒಳ್ಳೆ ಸುದ್ದಿ. ಯಾಕಂತ ಹೇಳಿದ್ರೆ ಇಶಾನ್ ಕಿಶನ್ ಕೂಡ ಒಳ್ಳೆ ಬ್ಯಾಟ್ಸ್ಮನ್ ಆಗಿರೋದ್ರಿಂದ, ವಿಕೆಟ್ ಕೀಪಿಂಗ್ ಬ್ಯಾಟ್ಸ್ಮನ್ ಹಾಗೂ ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ದೊಡ್ಡ ಸುದ್ದಿ ಅಂತ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಅಪ್ಡೇಟ್ ನಂಬರ್ ಫೋರ್ ಹೋಗೋದಾದ್ರೆ ನಜ್ಮುಲ್ ಹುಸೇನ್ ಶಾಂಟೋ ಅಂದ್ರೆ ಬಾಂಗ್ಲಾದೇಶ್ನ ಕ್ಯಾಪ್ಟನ್ ಆದಂತ ಶಾಂಟೋ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ, ನಮ್ಗೆ ಯಾವುದೇ ರೀತಿಯ ಡಿಫ್ರೆಂಟ್ ಎಲ್ಲೇ ಬೇಕಾದ್ರೆ ಯಾವ್ದೇ ಟೀಮ್ ನ ಬೇಕಾದ್ರೆ ಎಲ್ ಬೇಕಾದ್ರೂ ಸೋಲ್ಸ್ತೇವೆ ಅಂತ ಶಂಟೋ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಏನಂತ ಹೇಳಿದ್ರೆ ಯಾವ್ದೇ ಟೀಮ್ ಕೂಡ ಎಲ್ಲಿ ಕೂಡ ಹೆದರುವುದಿಲ್ಲ. ಅದೇ ರೀತಿಯಾಗಿ ನಮ್ ಟೀಮ್ ಕೂಡ ಯಾರನ್ನ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಸೋಲಿಸ್ತೇವೆ. ಅದೇ ರೀತಿಯಾಗಿ ಭಾರತಕ್ಕೆ ದೊಡ್ಡ ಚಾಲೆಂಜ್ ಅನ್ನೇ ಕೊಡ್ತೇವೆ ಅಂತ ಶಂಟೋ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಲಾಸ್ಟ್ ಅಪ್ಡೇಟ್, ಐದನೇ ಅಪ್ಡೇಟ್ ಏನಂತ ಹೇಳಿದ್ರೆ ರವಿಚಂದ್ರನ್ ಅಶ್ವಿನ್ ಅವರು ಒಂದು ಅಪ್ಡೇಟ್ ಕೊಟ್ಟಿದ್ದಾರೆ. ಏನಂತ ಹೇಳಿದ್ರೆ ಜಸ್ಪ್ರೀತ್ ಬೂಮ್ರಾ ಅವರ ರಿಲೇಟೆಡ್. ಏನಂತ ಹೇಳಿದ್ರೆ ಬೂಮ್ರಾ ಅವರು ಯಾವ ರೀತಿ ವ್ಯಾಲ್ಯೂಬಲ್ ಪ್ಲೇಯರ್ ಅಂದ್ರೆ ಯಾವ ರೀತಿ ವಿಕೆಟ್ ನ ಹಾಕೊಡ್ತಾರೆ ಬೂಮ್ರಾ ಅವರು ಅಂದ್ರೆ man with the golden arm ಅನ್ನೋ ತರ, ಅಂದ್ರೆ ಯಾವ ರೀತಿ ವರ್ಲ್ಡ್ ಕಪ್ ಅಲ್ಲೂ ಕೂಡ ಯಾವ ರೀತಿ ಸ್ವಿಂಗ್ ಹಾಗೂ ಯಾವ ರೀತಿ ಕಂಟ್ರೋಲೇಬಲ್ ಅಂದ್ರೆ ಬೌಲಿಂಗ್ ಸ್ಪೆಲ್ ಮಾಡ್ತಿದ್ರು ಬೂಮ್ರಾ ಅವರು. ಅದೇ ರೀತಿಯಾಗಿ ಈ ಬಾರ್ಡರ್ ಗವಾಸ್ಕರ್ ಟ್ರೋಫಿ ಹಾಗೂ ಈ ಎಲ್ಲಾ ಟೆಸ್ಟ್ ಸೀರೀಸ್ ಗಳಲ್ಲಿ ಆಯ್ಕೆಯಾಗಿರೋದ್ರಿಂದ ಬೂಮ್ರಾ ಅವರು ಮೇನ್ ನಮ್ಮ ಇಂಡಿಯಾದ ಮೇನ್ ಬೌಲಿಂಗ್ ಅಸ್ತ್ರ ಆಗಿರೋದ್ರಿಂದ ಬೂಮ್ರಾ ಅವರು ಯಾವ ರೀತಿ ಸ್ಪೆಲ್ ಮಾಡ್ತಾರೆ, ಅದೇ ರೀತಿಯಾಗಿ ಇವರ ಮೇಲೆ ಸಾಕಷ್ಟು ಭರವಸೆನ ನಮ್ಮ ಇಂಡಿಯನ್ ಟೀಮ್ ನಿಂತಿದೆ. ಅದೇ ರೀತಿಯಾಗಿ ಬೂಮ್ರಾ ಅವರು ಕೂಡ ಅದೇ ರೀತಿ ಮೂವ್ ಆನ್ ಆಗ್ತಿದ್ದಾರೆ ಅಂತ ರವಿಚಂದ್ರನ್ ಅಶ್ವಿನ್ ಅವರು ಒಂದು ಕ್ಲಾರಿಟಿಯಾಗಿ ಬೂಮ್ರಾ ಅವ್ರ ಬಗ್ಗೆ ಹೇಳಿದ್ದಾರೆ. ಇದಿಷ್ಟು ಟಾಪ್ ಐದು ಕ್ರಿಕೆಟ್ ಅಪ್ಡೇಟಿಂಗ್ ಆಗಿತ್ತು. ಅದೇ ರೀತಿ ಈ ವಿಡಿಯೋ ಹೇಗೆ ಅನಿಸ್ತು ನಿಮ್ಗೆ ಇಷ್ಟ ಆದ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.